ಎಮ್ ಎಲ್ ಎ ಮೇಡಮ್ ಅವರು ಬಂದಿದ್ದಾರೆ. ಕುಂದುಕೊರತೆ ಏನಾನ ಇದ್ರೆ ಏನಾನ ಇದ್ರೆ ಮೇಡಮ್ ಅವ್ರಿಗೆ ಹೇಳ್ಬೋದು. ಏನಿದ್ರೆ ಮೇಡಮ್ ಮಾಡೇ ಮಾಡ್ತಾರೆ. ಫಿಲ್ಟರ್ ಹಾಕಿದ್ದಾರೆ, ಐಮಾಸ್ ಲೈಟ್ ಹಾಕಿದ್ದಾರೆ, ರೋಡ್ಸ್ ಎಲ್ಲ ಮಾಡಿದ್ದಾರೆ. ಇಪ್ಪತ್ತು ಕೋಟಿ ಮೇಡಮ್ ಅವ್ರು ಹಾಕಿದ್ದಾರೆ. ಎಪ್ಪತ್ತೊಂದು ಮನೆ ಬೇರೆ ಪಂಚ ನಮ್ಮ ಪಂಚಾಯತಿಗೆ ಕೊಟ್ಟಿದ್ದಾರೆ. ಏನಾನ ಇದ್ರೆ ಕುಂದುಕೊರತೆಗಳು ಮೇಡಮ್ ಅವ್ರನ್ನ ಕೇಳ್ಬೋದು. ಏನಿದ್ರೆ ಮೇಡಮ್ ಅವರ ಇವತ್ತು ಆನ್ಸರ್ ಹೇಳ್ತಾರೆ, ಏನ್ ಬೇಕಾದ್ರೂ ಕೊಡಿಸ್ತಾರೆ ಮೇಡಮ್.
ಅಧ್ಯಕ್ಷರೇ, ಉಪಾಧ್ಯಕ್ಷರೇ, ಎಲ್ಲ ಗೌರವಾನ್ವಿತ ಸದಸ್ಯರೇ, ಈ ದಿನ ನಾವು ಘಟ್ಟಮಾದಮಂಗಲ ಪಂಚಾಯಿತಿಯಲ್ಲಿ ಕುಂದುಕೊರತೆಗಳ ಸಭೆಯನ್ನು ಆಯೋಜನೆ ಮಾಡಿದ್ದೀವಿ. ಸ್ಥಳೀಯವಾಗಿರುವಂತಹ ಸಮಸ್ಯೆಗಳು, ರೆವೆನ್ಯೂ ಇಲಾಖೆ ಇರ್ಬೋದು, ಆಹಾರ ಇಲಾಖೆ ಇರ್ಬೋದು, ಕೃಷಿ ಇಲಾಖೆ ಇರ್ಬೋದು, ತೋಟಗಾರಿಕೆ ಇಲಾಖೆ ಇರ್ಬೋದು, ಅನಿಮಲ್ ಹಸ್ಬೆಂಡ್ರಿ ಇರ್ಬೋದು, ಯಾವುದೇ ಅಂಗನವಾಡಿ ಇರ್ಬೋದು, ಸಿ ಡಿ ಪಿ ಇರ್ಬೋದು, ಯಾವುದೇ ಇಲಾಖೆಗೆ ಸಂಬಂಧಪಟ್ಟಿರುವಂತಹ ಸಮಸ್ಯೆಗಳು ಸ್ಥಳೀಯವಾಗಿ ಆ ಪಂಚಾಯಿತಿ ಹಂತದಲ್ಲಿ ಸಮಸ್ಯೆಗಳನ್ನು ಬಗೆಹರಿಸುವಂತ ಒಂದು ನಿಟ್ಟಿನಲ್ಲಿ ತಾಲೂಕು ಮಟ್ಟದ ಎಲ್ಲ ಅಧಿಕಾರಿಗಳು, ತಹಸೀಲ್ದಾರ್ ಆದಿಯಾಗಿ ಎಲ್ಲ ಇಲಾಖಾವಾರು ಅಧಿಕಾರಿಗಳ ಜೊತೆಯಲ್ಲಿ ಇವತ್ತು ಕುಂದುಕೊರತೆಗಳ ಸಭೆಯನ್ನು ಮಾಡ್ತಾ ಇದ್ದೀವಿ. ಹಿಂದೆ ಮುಖ್ಯಮಂತ್ರಿಗಳು ಕೂಡ ಅವರು ಕೂಡ ಕುಂದುಕೊರತೆಗಳ ಸಭೆಯನ್ನು ಮಾಡ್ತಾ ಇದ್ರು. ಕೆಲವೊಂದು ಜಾಗದಲ್ಲಿ ಅವರು ಮಾಡ್ತಾ ಇದ್ರು, ಜಿಲ್ಲಾ ಹಂತದಲ್ಲಿ ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಹಂತದಲ್ಲಿ ಮಾಡ್ತಾ ಇದ್ರು, ತಾಲೂಕು ಹಂತದಲ್ಲಿ ನಮ್ಮ ಅಧ್ಯಕ್ಷತೆಯಲ್ಲಿ ಮಾಡ್ತಾ ಇದ್ರು, ಗ್ರಾಮ ಪಂಚಾಯತಿ ಅಧ್ಯಕ್ಷರ ಅಧ್ಯಕ್ಷತೆಯಲ್ಲಿ ನಾವು ಆ ಗ್ರಾಮ ಪಂಚಾಯತಿಯಲ್ಲಿ ಇರುವ ಕುಂದುಕೊರತೆಗಳ ಸಮಸ್ಯೆಗಳು, ಸ್ಥಳೀಯವಾಗಿರುವಂತಹ ಸಮಸ್ಯೆಗಳ ಬಗ್ಗೆ ಚರ್ಚೆ ಮತ್ತೆ ಪರಿಹಾರ ಇವೆರಡೂ ಕೂಡ ಮಾಡುವಂತ ಒಂದು ನಿಟ್ಟಿನಲ್ಲಿ ಇದು ಕುಂದುಕೊರತೆಗಳ ಸಭೆ ಆಗಿದೆ. ಈ ಸಭೆಗೆ ಬಂದಿರುವಂತಹ ತಾಲೂಕು ಮಟ್ಟದ ಎಲ್ಲ ಅಧಿಕಾರಿಗಳು ಮತ್ತೆ ಸಮಸ್ಯೆಗಳ ಬಗ್ಗೆ ವಿಚಾರ ಸಮಸ್ಯೆಗಳ ವಿಚಾರವನ್ನ ತಗೊಂಡು ನೀವು ಕೂಡ ಇವತ್ತು ಸಭೆಗೆ ಬಂದಿದ್ದೀರಾ. ಅದೇ ಅಲ್ಲದೆ ಬರೀ ಸಮಸ್ಯೆಗಳೇ ಚರ್ಚೆ ಅಲ್ಲದೆ ಬೇರೆ ಏನು ಈ ಗ್ರಾಮ ಪಂಚಾಯತಿಗೆ, ಘಟ್ಟಮಾದಮಂಗಲ ಗ್ರಾಮ ಪಂಚಾಯತಿಗೆ ಏನೇನು ವಿಚಾರದಲ್ಲಿ ಒಳ್ಳೆಯದಾಗಿದೆ, ಎಷ್ಟು ಕುಡಿಯೋ ನೀರಿನ ಘಟಕಗಳಿದ್ದಾವೆ, ಎಷ್ಟು ಕುಟುಂಬಗಳಿಗೆ, ಎಷ್ಟು ಫಲಾನುಭವಿಗಳಿಗೆ ಮನೆ ಕಟ್ಕೊಳ್ಳುವಂತ ಭಾಗ್ಯ ಸಿಕ್ಕಿದೆ. ಪ್ರತಿ ಪಂಚಾಯತಿಯ ಒಬ್ಬ ಸದಸ್ಯರಿಗೆ ಪ್ರತಿ ವರ್ಷ ಎರಡು ಮನೆ, ಜಾಸ್ತಿ ಅಂದ್ರೆ ಮೂರು ಮನೆ ಬರುತ್ತೆ, ಇಲ್ಲ ನಾಲ್ಕು ಮನೆ ಮೇಲೆ ಬಂದಿಲ್ಲ. ಆ ಎಷ್ಟೋ ಜನಕ್ಕೆ ಗಾಳಿಗೆ, ಮಳೆಗೆ, ಏನೋ ಹೆಚ್ಚು ಕಡಿಮೆಗೆ ಮನೆಗಳು ಕಟ್ಕೊಳ್ಳೋಕ್ಕಾಗದೆ ಒದ್ದಾಡ್ತಾ ಇದ್ದಂಥವ್ರಿಗೆ ನಾವು ವಿಶೇಷವಾಗಿರುವಂಥ ಯೋಜನೆಯಲ್ಲಿ ಮನೆ ಮಿನಿಸ್ಟರ್ ಹತ್ರ ನಾವು ವಿಶೇಷವಾಗಿ ಒಂದ್ ಸಾವಿರದ ಇನ್ನೂರು ಮನೆಗಳಂತಂದಾಗ ಈ ಪಂಚಾಯತಿಗೆ ಎಪ್ಪತ್ತೊಂದು ಮನೆ ಸ್ಯಾಂಕ್ಷನ್ ಆಗಿದೆ. ಸೊ ಆ ಫಲಾನುಭವಿಗಳು ಕೂಡ ನೀವು ಇವತ್ತು ಬಂದಿದ್ದಾರೆ. ಏನೆಲ್ಲ ಒಳ್ಳೆ ಕೆಲಸ ಸರ್ಕಾರ ಬಂದಾದ್ಮೇಲೆ ಈ ಕಳೆದ ಆರು ತಿಂಗಳಲ್ಲಿ ಪ್ರತಿ ಕುಟುಂಬನ ಪೋಷಣೆ ಮಾಡೋದಕ್ಕೋಸ್ಕರ ನಿಮ್ಗೆ ಆಶ್ರಯ ಆಶ್ರಯ ಮಾಡಿ, ಅಂದ್ರೆ ಸಹಾಯ ಮಾಡಬೇಕು ಅನ್ನುವಂಥ ದೂರದೃಷ್ಟಿಯಿಂದ ನಿಮ್ಮ ಕುಟುಂಬನ ಆರ್ಥಿಕವಾಗಿ ಸದೃಢ ಮಾಡಲಿಕ್ಕೆ ಪ್ರತಿ ಕುಟುಂಬನ ಸರ್ಕಾರ ಯಾವ ರೀತಿ ಪೋಷಣೆ ಮಾಡ್ಕೊಂಡು ಬರ್ತಾ ಇದೆ ಅಂದ್ರೆ ಕೆಲವೊಂದು ಯೋಜನೆಗಳನ್ನ ತಗೊಂಡ್ಬಂದಿದೆ. ಆ ಯೋಜನೆಗಳು, ಗ್ಯಾರಂಟಿ ಯೋಜನೆಗಳು ಪ್ರತಿ ಕುಟುಂಬನ ಒಂದಲ್ಲ ಒಂದು ರೀತಿ ಸಹಾಯ ಮಾಡ್ತಾ ಇದೆ. ಗೃಹಲಕ್ಷ್ಮಿ ಇರ್ಬೋದು, ಗೃಹಜ್ಯೋತಿ ಇರ್ಬೋದು, ಅನ್ನಭಾಗ್ಯ ಇರ್ಬೋದು, ನಿಜ ಇಲ್ಲ.
ಶಕ್ತಿ ಇರ್ಬೋದು. ಶಕ್ತಿ ಯೋಜನೆ ಎಷ್ಟು ಜನಕ್ಕೆ ಗೊತ್ತಿದೆ? ಏನದು ಶಕ್ತಿ ಯೋಜನೆ? ಏನು ಏನು ಶಕ್ತಿ ಯೋಜನೆ? ಏನು ಮೊದಲನೇ ಯೋಜನೆ?
ಎಲ್ಲಾದ್ರೂ ಕೂಡ ಹೆಣ್ಮಕ್ಳು ಎಲ್ಲೇ ಬಸ್ ಪ್ರಯಾಣ ಮಾಡಿದ್ರು ಇಡೀ ಕರ್ನಾಟಕ ರಾಜ್ಯದಲ್ಲಿ ತೀರ್ಥ ಸ್ಥಳಗಳಿರ್ಬೋದು, ತಂದೆ ತಾಯಿ ನೋಡೋದಿರ್ಬೋದು, ಮಕ್ಕಳನ್ನ ನೋಡೋಕಿರ್ಬೋದು, ಹೆಣ್ಮಕ್ಳಿಗೆ ವಿಶೇಷವಾಗಿ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ನಮ್ಮ ಸರ್ಕಾರ ಶಕ್ತಿ ಯೋಜನೆ ಮಾಡಿ ಸರ್ಕಾರಿ ಬಸ್ಸುಗಳಲ್ಲಿ ಇಡೀ ರಾಜ್ಯದಲ್ಲಿ ಈ ಊರಿಂದ ಹಿಡಿದು ಇಡೀ ರಾಜ್ಯ ಗಡಿ ಭಾಗ ಎಲ್ಲಿ ಓಡಾಡೋರು ಕೂಡ ಬಸ್ನ ಫ್ರೀಯಾಗಿ ಮಾಡಿರುವಂತ ಮೊದಲನೇ ಯೋಜನೆ. ಮತ್ತೆ ಹೆಣ್ಮಕ್ಳಿಗೆ ವಿಶೇಷವಾಗಿ ಮತ್ತೆ ತೀರಾ ಕಡು ಬಡ ಕುಟುಂಬದಲ್ಲಿರುವಂತವ್ರಿಗೆ ಪ್ರತಿ ತಿಂಗಳು ಕರೆಂಟ್ ಬಿಲ್ ಕಟ್ಟಬಾರ್ದು ಅಂತ ಒಂದು ದೂರದೃಷ್ಟಿ ಇಟ್ಕೊಂಡು ನೀವು ಪ್ರತಿ ತಿಂಗಳು ಐವತ್ತು ಯೂನಿಟ್, ಅರವತ್ತು ಯೂನಿಟ್, ನೂರು ಯೂನಿಟ್ ಕರೆಂಟ್ ಬಳಸ್ತಾ ಇರ್ತೀರ. ಇನ್ನೂರು ಯೂನಿಟ್ ವರೆಗೂ ಬಳಸಿರುವಂತವ್ರು, ಬಟ್ ನೀವು ಒಂದು ವರ್ಷದಲ್ಲಿ ಒಂದೊಂದು ತಿಂಗಳು ನೂರು ಯೂನಿಟ್ ಬಳಸಿರೋರು ಇವತ್ತು ಇನ್ನೂರು ಯೂನಿಟ್ ಬಳಸಿದ್ರೆ ಕರೆಂಟ್ ಬಿಲ್ ಬರುತ್ತೆ.
ನೂರು ಯೂನಿಟ್ ಬಳಸೋರು ನೂರ ಹತ್ತು ಯೂನಿಟ್ ಬಳಸಿದ್ರೆ
ಕರೆಂಟ್ ಬಿಲ್ ಬರಲ್ಲ. ಐವತ್ತು ಯೂನಿಟ್ ಬಳಸೋರು ಅರವತ್ತು ಯೂನಿಟ್ ಬಳಸೋರು ಕರೆಂಟ್ ಬಿಲ್ ಬರಲ್ಲ. ಆ ತರ ಒಂದು ಪ್ರತಿಯೊಬ್ಬರಿಗೂ ಇವಾಗ ಐದು ಈಗ ನೀವು ಯೋಚನೆ ಮಾಡಿ, ಒಂದು ಕೋಟಿ ಜನಸಂಖ್ಯೆ ಕರೆಂಟ್ ಬಿಲ್ ಕಟ್ತಾ ಇಲ್ಲ ಅಂತಂದ್ರೆ ಐದು ಲಕ್ಷ ಜನಕ್ಕೆ ಬಿಟ್ಟು ಅಥವಾ ಒಂದು ಇಪ್ಪತ್ತೈದು ಲಕ್ಷ ಜನಕ್ಕೆ ಬಿಟ್ಟು ಮಿಕ್ಕಿದ ಇಡೀ ರಾಜ್ಯದಲ್ಲಿ ಎಷ್ಟು ಜನ ಇದ್ದಾರೆ ಅಷ್ಟು ಜನಕ್ಕೂ ಕರೆಂಟ್ ಬಿಲ್ ಫ್ರೀ ಆಗಿದೆ. ಬಿ ಪಿ ಎಲ್ ಕಾರ್ಡ್ ಒಳಗಡೆ ಬರುವಂತವ್ರು ಮತ್ತೆ ಇನ್ನೂರು ಯೂನಿಟ್ ಒಳಗಡೆ ಬಳಸ್ತಾ ಇರುವಂತವ್ರು ಎಲ್ಲೋ ಎರಡರಿಂದ ಮೂರ್ ಪರ್ಸೆಂಟ್ ಐದು ಪರ್ಸೆಂಟ್ ಬಿಟ್ಟು ಮಿಕ್ಕಿದ ಎಲ್ಲಾ ಕುಟುಂಬಗಳಿಗೂ ಕರೆಂಟ್ ಫ್ರೀ ಆಗಿದೆ. ಆ ಫ್ರೀ ಆಗಿರುವಂತ ಯೋಜನೆ ನಿಮಗೆ ಫಲಿಸಿದ್ಯಾ ಅಂದ್ರೆ ನಿಮಗೆ ಅದು ಸಿಕ್ಕುವಂತ ಪ್ರಯತ್ನ ಇದೆ, ಇನ್ನ ಏನಾದ್ರೂ ಸಮಸ್ಯೆ ಇದೆ ಅಂದ್ರೆ ಆ ಇಲಾಖೆಯವರು ಕೂಡ ಬಂದಿದ್ದಾರೆ. ಗೃಹ ಜ್ಯೋತಿ ಇರ್ಬೋದು, ಅನ್ನಭಾಗ್ಯ ಇರ್ಬೋದು. ಇಷ್ಟು ದಿನ ಅಕ್ಕಿ ಕೊಟ್ರೆ ಅಕ್ಕಿ ಮಾರ್ಕೊಂತ ಇದ್ರು ಅಂತ ಇದ್ರು. ಇವಾಗ ರೇಷನ್ ತಗೊಳ್ಳೋದು ದುಡ್ಡೇ ಅಕೌಂಟ್ ಹಾಕ್ತಾ ಇದೆ. ಅದು ಒಂದ್ ರೀತಿ ಒಳ್ಳೇದೇ ಇದೆ ನಿಮ್ಗೆ. ಅಕ್ಕಿ ಕೊಟ್ಟಿದ್ರೆ ಯಾರಪ್ಪ ಈ ರೇಷನ್ ಅಕ್ಕಿ ತಿನ್ನೋದು, ಸೋನು ಮೊಸರಿ ತಿನ್ನೋರು ನಾವು ಅಂತ ಅದನ್ನ ಅಲ್ಲೇ ಮಾರ್ಬಿಡ್ತಾ ಇದ್ರು. ಏನ್ ಮಾಡ್ತಾ ಇದ್ರಿ? ಹತ್ತು ಕೆಜಿ ಒಂದ್ ಮನೆಗೆ ಐದ್ ಜನ ಇದ್ರೆ ಐವತ್ತು ಕೆಜಿ, ಹತ್ತು ಜನ ಇದ್ರೆ ನೂರ್ ಕೆಜಿ, ಒಂದ್ ಕ್ವಿಂಟಲ್ ಏನಕ್ಕೆ ತಗೊಂಡು ಹೋಗ್ತಾರೆ?
ಅಲ್ಲೇ ಅವ್ರಿಗೂ ಕೊಟ್ಬಿಟ್ಟು ದುಡ್ಡು ಇಸ್ಕೊಂತ ಇದ್ರೆ ಅದ್ರ ಬದಲು ಇವಾಗ ದುಡ್ಡೇ ನಿಮ್ಮ ಒಳ್ಳೇದೋ ಕೆಟ್ಟದ್ದೋ ನಂಗೆ ಗೊತ್ತಿಲ್ಲ, ಆದ್ರೆ ಕಳೆದ ಐದಾರು ತಿಂಗಳಿಂದ ನಿಮ್ಮ ಅಕೌಂಟ್ ದುಡ್ಡೇ ಬರ್ತಾ ಇದೆ.
ಅಕೌಂಟ್ ಹಾಕ್ತಾ ಇದೆ.
ಜಾಸ್ತಿ ಪ್ರಾಫಿಟ್ ಮಾಡ್ತಾ ಇದ್ರು ಸೊಸೈಟಿ ಅವ್ರಿಗೆ. ಸೊಸೈಟಿ ಅವರು ಅಕ್ಕಿ ಮಾರ್ಕೊಳ್ಳೋಂಗಿಲ್ಲ, ಏನ್ ಕಮಿಷನ್ ಬರುತ್ತೋ ಅದರಲ್ಲೇ ಇರಬೇಕು, ಅವ್ರಿಗೇನ್ ಲಾಭ ಇಲ್ಲ. ಬಟ್ ನಿಮಗೆ ಲಾಭ ಇದೆ, ನಿಮ್ಮ ಅಕೌಂಟ್ ದುಡ್ಡು ಬರುತ್ತೆ, ನೀವು ರೇಷನ್ ಆದ್ರೂ ತಗೊಳ್ಳಿ, ಅಕ್ಕಿ ಆದ್ರೂ ತಗೊಳ್ಳಿ.
ಆ ರಾಜ್ಯದಲ್ಲೂ ಕೂಡ ಹೆಣ್ಮಕ್ಳಿಗೆ ಇಷ್ಟು ಗೌರವ, ಇಷ್ಟು ಅವ್ರ ಕಷ್ಟಗಳಿಗೆ ಅಯ್ಯೋ ಅನ್ನುವಂತ ಆಲೋಚನೆ
ಯಾರೂ ಮಾಡಿಲ್ಲ, ಯಾವ ರಾಜ್ಯ ಕೂಡ ಮಾಡಿಲ್ಲ. ಯಾವ ರಾಜ್ಯದಲ್ಲೂ ಹೆಣ್ಮಕ್ಳನ್ನ ಕನಿಕರವಾಗಿ, ಗೌರವವಾಗಿ, ಕಷ್ಟದಲ್ಲಿರೋ ಹೆಣ್ಮಕ್ಳನ್ನ ಸ್ವಾಭಿಮಾನವಾಗಿ ಅಯ್ಯೋ ಅನ್ನುವಂತ ಸರ್ಕಾರ ಇತ್ತು. ಯಾರು ಇಂಥ ಕಾರ್ಯಕ್ರಮಗಳನ್ನ ಮಾಡಿರಲಿಲ್ಲ, ಬಡವರನ್ನ ಉದ್ಧಾರ ಮಾಡುವಂತ ಕಾರ್ಯಕ್ರಮ ಮಾಡಿರಲಿಲ್ಲ.
ಕಷ್ಟ ಏನೇ ಇರಲಿ, ಹೆಣ್ಮಕ್ಳಿಗೆ ಯಾರು ತಂದೆ ತಾಯಿ ಬಿಟ್ರೆ ಯಾರು ಅಯ್ಯೋ ಅಂತ ಇರಲಿಲ್ಲ. ಯಾರಾದ್ರೂ ಜೊತೆ ಹುಟ್ಟಿರೋ ಅಣ್ಣ, ಏನ್ ನನ್ನ ಅಕ್ಕ ಬರ್ತಾ ಇದ್ದಾಳೆ, ತಂಗಿ ಬರ್ತಾ ಇದ್ದಾಳೆ, ಏನ್ ಕಷ್ಟನೋ ಒಂದು ಐದು ಸಾವಿರ ಐನೂರು ರೂಪಾಯಿ ಎತ್ತಿಡೋಣ ಅನ್ನೋರು ಅಣ್ಣ ತಮ್ಮಂದ್ರು, ಜೊತೆಯಲ್ಲಿ ನಮ್ಮ ರಕ್ತ ಹಚ್ಕೊಂಡು ಹುಟ್ಟಿರೋ ಅಣ್ಣ ತಮ್ಮಂದ್ರು, ತಂದೆ ತಾಯಿ ಅವ್ರಿಲ್ಲ ಅಂದ್ರೆ ಇನ್ ಯಾರ ಹತ್ರ ಹೆಣ್ಮಕ್ಳು ಕೈ ಚಾಚೋಂಗೆ ಇಲ್ಲ. ಕೂಲಿಗೆ ಹೋಗ್ಬೇಕು, ಏನ್ ಕಷ್ಟ ಬಂದ್ರು ಕೂಲಿಗೆ ಹೋಗ್ಬೇಕು, ಕಷ್ಟಕ್ಕೆ ಹೋಗ್ಬೇಕು, ಕೆಲಸ ಮಾಡಕ್ ಹೋಗ್ಬೇಕು, ಮಕ್ಕಳನ್ನ ನನಗಿಂತ ಒಳ್ಳೆ ಜೀವನ ಕೊಡ್ಬೇಕು ಅಂದ್ರೆ ಸ್ವಾಭಿಮಾನವಾಗಿ ಆ ಹೆಣ್ಮಕ್ಳು ಎಷ್ಟು ವಯಸ್ಸಾದ್ರೂ ದುಡ್ದಿರೋರು ನೋಡಿದ್ವಿ. ಏನ್ ಮನಸ್ಸಿಗೆ ಕಷ್ಟ ಬಂದ್ರು ಕೂಡ ಮನೇಲಿ ಅಡ್ಗೆ ಮಾಡೋದು ತಪ್ಪಲ್ಲ, ಕಸ ಗುಡಿಸೋದು ತಪ್ಪಲ್ಲ, ಬಟ್ಟೆ ಒಗೆಯೋದು ತಪ್ಪಲ್ಲ, ಎಲ್ಲಾ ಚಾಕ್ರಿ ಮಾಡ್ತೀವಿ. ಆದ್ರೆ ಅಯ್ಯೋ ಅನ್ನೋರು ಯಾರೂ ಇರ್ಲಿಲ್ಲ, ಯಾರು ಅಯ್ಯೋ ಅನ್ನೋರು ಇರ್ಲಿಲ್ಲ. ಆದ್ರೆ ಇಂಥ ಒಂದು ಸರ್ಕಾರ ಈ ದಿನಗಳಲ್ಲಿ ಅಯ್ಯೋ ಅನ್ನುವಂಥ ತಾಯಿ ಮನಸ್ಸು ಒಂದು ಸರ್ಕಾರಕ್ಕೆ ಬಂದಿದೆ. ಹೆಣ್ಮಕ್ಳನ್ನ ಪ್ರೀತಿಯಿಂದ, ಅಕ್ಕರೆಯಿಂದ, ನಮ್ಮ ಹೆಣ್ಮಕ್ಳು ಚೆನ್ನಾಗಿರ್ಲಿ ಅನ್ನುವಂಥ ಒಂದು ಮನಸ್ಥಿತಿಯಲ್ಲಿ ಯೋಚನೆ ಮಾಡುವಂಥ ಸರ್ಕಾರ ಇವತ್ತು ಅಧಿಕಾರಕ್ಕೆ ಬಂದಿದೆ. ಎಷ್ಟೋ ಅಷ್ಟು ನಮ್ಮೆಲ್ಲ ಸಮಸ್ಯೆ ತೀರಿಸ್ತೇ ಹೋದ್ರು ಸ್ವಲ್ಪ ಸ್ವಲ್ಪ ಆದ್ರೂ ತೀರಿಸುವಂತ ಮನಸ್ಸಿದೆಯಲ್ಲ. ಆಮೇಲೆ ಎಲ್ಲರಿಗೂ ಕೂಡ ಒಬ್ಬರನ್ನ ಬಿಟ್ಟು ಒಬ್ಬರನ್ನ ಮಾಡ್ತಾ ಇದ್ದಾರೆ ಅನ್ನೋ ಏನಿಲ್ಲ, ಎಲ್ಲ B P L current bill, benefit ಇಲ್ಲ, ಅನ್ನಭಾಗ್ಯ ಇಲ್ಲ, ಗೃಹಲಕ್ಷ್ಮಿ ಇಲ್ಲ, ಇಂಥದ್ದೆಲ್ಲ.
Gruhalakshmi
ಬಟ್ ಸಂಬಳ ಬರುವಂತವ್ರಿಗೆ ಇಲ್ಲ. ಯಾರಿಗೆ ಸಂಬಳ ಇದೆ, ಆದಾಯ ತೆರಿಗೆ ಸರ್ಕಾರಕ್ಕೆ ಕಟ್ತೀವಿ, ಟ್ಯಾಕ್ಸ್ ಕಟ್ತೀವಿ, ಅವ್ರಿಗೆ ಬಿಟ್ಟು ಮಿಕ್ಕಿದ ಎಲ್ಲ ಕುಟುಂಬಗಳನ್ನ ಕಾಪಾಡುವಂತ ಒಂದು ಉದ್ದೇಶ ಇದೆಯಲ್ಲ, ದೂರದೃಷ್ಟಿ ಇದೆಯಲ್ಲ, ಗೌರವ ಕೊಡ್ಬೇಕು ಹೆಣ್ಮಕ್ಳಿಗೆ ಯಾವ್ದಾದ್ರು ಒಂದು ರೀತಿ ಅನ್ನೋ ಮನಸ್ಸಿದೆಯಲ್ಲ, ಅದನ್ನ ನಾವು ಅದನ್ನ ತಿಳ್ಕೊಳ್ಳುವಂತ ಇಂಥ ಹೆಚ್ಚು ಹೆಚ್ಚು ಕಾರ್ಯಕ್ರಮಗಳನ್ನ ಬಡವರನ್ನ, ರೈತರನ್ನ, ಹೆಣ್ಮಕ್ಳನ್ನ ವಿಶೇಷವಾಗಿ ಕಾಪಾಡುವಂತ ಕಾರ್ಯಕ್ರಮಗಳು ನಮ್ಮ ಸರ್ಕಾರಗಳು ಮಾಡ್ಲಿ ಅಂತ ನಾನು ಆಶಿಸ್ತಾ, ನಾನು ಅದನ್ನ ಬೆಂಬಲಿಸ್ತಾ, ನನ್ನ ಸರ್ಕಾರಕ್ಕೆ ನಾನು ಹೃದಯ ತುಂಬಿ ಇಂಥ ವಿಚಾರಗಳಿಗೆ ಧನ್ಯವಾದ ಹೇಳ್ತಾ. ಯಾಕಂದ್ರೆ ಕೋವಿಡ್ ದಿನಗಳನ್ನ ನೋಡಿದೀವಿ, ಬರಗಾಲನ ನೋಡಿದೀವಿ, ಮಳೆ ಜಾಸ್ತಿ ಬಂದಾಗ ಕೆಲಸ ಸಿಗದೆ ಒದ್ದಾಡುವಂತ ಹೆಣ್ಮಕ್ಳು, ಮನೇಲಿ ಏನೂ ಖರ್ಚಿಲ್ಲದೆ ಯಾರ ಹತ್ರ ಹೋಗಿ ಬಡ್ಡಿಗೆ ದುಡ್ಡು ತರುವಂತ ಹೆಣ್ಮಕ್ಳು, ಯಾರ ಹತ್ರನೂ ತಿರ್ಕೋಬೇಕು, ಇಲ್ಲಾಂದ್ರೆ ನಮ್ಮ ಮನೆ ನಡೆಯಲ್ಲ ಅಂತ ಎಲ್ಲಾ ಪರಿಸ್ಥಿತಿ ಯಾರು ನೋಡಿರ್ತಾರೆ ಅಂದ್ರೆ ಬಡವರು, ರೈತರು, ಕಷ್ಟದಲ್ಲಿರೋರು ಬಿಟ್ರೆ ಯಾರಿಗೂ ಆ ಕಷ್ಟದ ಅನುಭವ ಆಗಿರಲ್ಲ. ಏನೇ ಅವಮಾನ ಆಗ್ಲಿ ಕಷ್ಟಕ್ಕೆ ಹೋಗಿ ದುಡ್ಡು ತರ್ತೀವಿ, ಯಾಕಂದ್ರೆ ನಮ್ಮ ಮನೇಲಿ ಮಕ್ಕಳು ಉಪವಾಸ ಮಲಗಬಾರ್ದು ಅಂತ. ಈ ತಾಯಿ ತಂದೆ ಮಾತ್ರನೇ ಈ ಕಮಿಟ್ಮೆಂಟ್ ಇರುತ್ತೆ. ಈ ಎಷ್ಟೇ ಕಷ್ಟ ಬರಲಿ ಆ ಮಕ್ಕಳು ಉಪವಾಸ ಮಲಗೋದನ್ನ ಆ ತಂದೆ ತಾಯಿ ನೋಡಕ್ಕಾಗಲ್ಲ. ಏನೋ ಒಂದು ಕಷ್ಟ ಬೀಳೇ ಬೀಳ್ತಾರೆ, ಯಾರ ಮನೆ ಬಾಗಿಲಾದ್ರೂ ಹೋಗ್ತಾರೆ, ಆ ಮಕ್ಕಳನ್ನ ಕಾಪಾಡ್ಬೇಕು ಅನ್ನುವಂಥ ಮನಸ್ಥಿತಿ. ಇನ್ನ ಇಂಥ ದೇವ್ರ ತರ ಮನಸ್ಸಿರುವಂತ ತಂದೆ ತಾಯಿ ಯಾರಿಗೂ ಸಿಗಲ್ಲ. ನಾವು ಅವರನ್ನೇ ನೋಡಕ್ಕಾಗತ್ತೆ. ಆ ಥರ ನಾನು ಆ ಥರದ್ದನ್ನೆಲ್ಲ ಬಹಳ ಹತ್ತಿರದಿಂದ ನೋಡಿ ಅಭಿಮಾನ ನನಗೆ, ಗೌರವ ನೀವಂದ್ರೆ. ಅಷ್ಟೇ ಅಲ್ಲದೆ ನೀವೆಲ್ಲ ನನ್ನನ್ನು ಇಷ್ಟು ದಿನ ಆರೈಕೆಯಿಂದ ನನ್ನನ್ನು ಕಾಪಾಡಿಕೊಂಡು ನನಗೊಂದು ಜವಾಬ್ದಾರಿ ಕೊಟ್ಟು ನನ್ನ ಕಡೆಯಿಂದ ಏನಾದರೂ ಒಂದು ಒಳ್ಳೆ ಕೆಲಸ ಮಾಡ್ತೀನಿ ಅಂತ ನಂಬಿ ನನಗೊಂದು ಅಧಿಕಾರನ ಕೊಟ್ಟಿದ್ದೀರಾ, ಜವಾಬ್ದಾರಿಯನ್ನು ಕೊಟ್ಟಿದ್ದೀರಾ. ಜವಾಬ್ದಾರಿ ಕೊಟ್ಟು ಅಂದ್ಮೇಲೆ ನಾವು ಸುಮ್ಮನೆ ಇರಬಾರ್ದಲ್ವಾ? ಏನೋ ಗ್ಯಾರಂಟಿ ಪ್ರೋಗ್ರಾಮ್ ಕೊಟ್ಟಿದ್ದಾರೆ ಅಂತ ಮಾತಾಡ್ಕೊಂಡು ಹೊರಟೋದ್ರೆ ತಪ್ಪಾಗುತ್ತಲ್ವಾ? ತಪ್ಪಾಗುತ್ತಾ ಇಲ್ಲ? ಮನೆ ಮನೆಗೂ ನಮ್ಮ ಸರ್ಕಾರ ಏನೋ ಒಳ್ಳೇದು ಮಾಡಿದೆ, ಗೃಹ ಜ್ಯೋತಿ ಕೊಟ್ಟಿದೆ, ಗೃಹಲಕ್ಷ್ಮಿ ಕೊಟ್ಟಿದೆ, ಅದು ಕೊಟ್ಟಿದೆ, ಇದು ಕೊಟ್ಟಿದೆ ಅಂತ ಅಂದ್ಬಿಟ್ಟು ನನ್ನ ಜವಾಬ್ದಾರಿನ ನಾನು ಮರೆತ್ರೆ ತಪ್ಪಾಗುತ್ತಲ್ವ? ಅದಕ್ಕೋಸ್ಕರ ಪ್ರತಿ ಪಂಚಾಯತಿಗೆ ಒಂದು ಮೂರರಿಂದ ಐದು ಕಡೆ ಕುಡಿಯೋ ನೀರಿನ ಘಟಕ ಹಾಕ್ತಾ ಇದ್ದೀವಿ. ಅಂದ್ರೆ ಶುದ್ಧ ಕುಡಿಯೋ ನೀರನ್ನ ಪ್ರತಿಯೊಂದು ಹಳ್ಳಿಯಲ್ಲೂ ಕುಡಿಬೇಕು. ಈ ಊರವ್ರು ಆ ಊರಿಗೆ ಹೋಗ್ಬಾರ್ದು, ಆ ಊರವ್ರು ಈ ಊರಿಗೆ ಬರಬಾರ್ದು. ಮೊದಲನೇ ವರ್ಷದಲ್ಲಿ ನಾಲ್ಕು ಊರನ್ನ ತಗೊಂಡಿದ್ವಿ. ನಾಲ್ಕು ಐದು ಐದ ಮೂರ ಮೂರು. ವಿರೂಪಾಕ್ಷಪುರ ಆಗಿದೆ, ಕೊಡಿಗೇನಹಳ್ಳಿ ಆಗಿದೆ, ಲಕ್ಷ್ಮೀ ಸಾಗರ. ಮೂರು ಊರಲ್ಲಿ ಕುಡಿಯೋ ನೀರು ಹನ್ನೆರಡು ಲಕ್ಷ ಅನುದಾನದಲ್ಲಿ ಐದು ವರ್ಷ ಅವರೇ ಮೇಂಟೈನ್ ಮಾಡ್ತಾರೆ. ಕುಡಿಯೋ ನೀರಿನ ಘಟಕ ಹಾಕಿದ್ವಿ, ನಾಲ್ಕೈದು ಜಾಗದಲ್ಲಿ ಐಮಾಸ್ ಲೈಟ್ ಹಾಕಿದ್ವಿ. ನೆಕ್ಸ್ಟ್ ವರ್ಷಕ್ಕೆ ನೆಕ್ಸ್ಟ್ ಆರು ತಿಂಗಳಾದ್ಮೇಲೆ ಇನ್ನ ಐದು ಊರಲ್ಲಿ ಕುಡಿಯೋ ನೀರಿನ ಘಟಕಗಳನ್ನ ಹಾಕ್ತೀವಿ. ನಾವು ಕೆ ಜಿ ಎಫ್ ರೋಡ್ ಹೆಂಗಿದೆ ಅದನ್ನ ಹಳ್ಳಿಗಳಿಗೂ ತರಬೇಕು ಅನ್ನುವಂತ ಒಂದು ಕನಸು ನನಗಿದೆ. ಬಾರ್ಡರ್ವರೆಗೂ, ಕೆಂಪಾಪುರದವರೆಗೂ S H D state highway ಎಲ್ಲಿಂದ ತಂದಿದ್ದೀನಿ ಅಂದ್ರೆ ಕೆ ಜಿ ಎಫ್ ಆಂಡರ್ಸನ್ ಪೇಟೆಯಿಂದ ಹಿಡಿದು ಕೆಂಪಾಪುರ ನಮ್ಮ ಬಾರ್ಡರ್, ಆಂಧ್ರ ಬಾರ್ಡರ್ವರೆಗೂ ಕೂಡ ಇಪ್ಪತ್ತೈದು ಕೋಟಿ ಅನುದಾನದಲ್ಲಿ ಇಪ್ಪತ್ತು ಕೋಟಿ ಅನುದಾನ ಕೆಂಪಾಪುರದ ರೋಡ್ವರೆಗೂ ನಾನು ಗ್ರಾಂಟ್ಸ್ ತಂದು ಅದು ಟೆಂಡರ್ ಕೂಡ ಆಗಿದೆ. ಅದು ಸ್ಟೇಟ್ ಹೈವೇ ಸ್ಟೇಟ್ ಹೈವೇ ಮಾಡಿದ್ದೀನಿ. ಇದಕ್ಕೆ ಮುಂಚೆ ತುಂಬಾ ರೋಡ್ ಸಮಸ್ಯೆ ಇತ್ತು, ಪ್ರತಿಯೊಬ್ಬರು ಕಂಪ್ಲೇಂಟ್ಸ್ ಹೇಳ್ತಾ ಇದ್ರು. ಇಂಥ ಕೆಲಸಗಳನ್ನ ಜವಾಬ್ದಾರಿಯಿಂದ ಮಾಡುವಂಥದ್ರಲ್ಲಿ ಯಶಸ್ವಿಯಾಗಿದ್ದೀನಿ. ಇದ್ರ ಜೊತೆಯಲ್ಲಿ ರಾಜ್ಪೇಟ್ ರೋಡ್ ಕೂಡ ಸೇರಿದೆ. ಆದ್ರೆ ನಿಮಗೆ ವಿಶೇಷವಾಗಿ ನಿಮಗೆ ತೊಂಬತ್ತರಷ್ಟು ಗ್ರಾಂಟ್ಸ್ ಕೊಟ್ಟಿದ್ದೀನಿ. ಕೆಂಪಾಪುರದವರೆಗೂ ರೋಡ್ ಕವರ್ ಆಗಬೇಕು ಅಂದ್ರೆ ಈಗ ಕೆ ಜಿ ಎಫ್ ಇಂದ ಇಲ್ಲಿಗೆ ತೊಂಬತ್ತರಷ್ಟು ಭಾಗ ಅಂದ್ರೆ ಜಾಸ್ತಿ ನ್ಯಾಷನಲ್ ಸ್ಟೇಟ್ ಹೈವೇಗೆ ತಗೊಂಡಿರುವಂತದ್ರಲ್ಲಿ ಫಸ್ಟ್ ಇದು ಈ ಕೆಲಸ ಮುಗಿಸೋಣ ಅಂತಂದ್ಬಿಟ್ಟು ಇದಕ್ಕೆ ಜಾಸ್ತಿ ಅನುದಾನನ ತಂದು ನಿಮಗೆ state highway S H D P ಅಲ್ಲಿ ಕಂಟಿನ್ಯೂಷನ್ ಮಾಡ್ಕೊಂಡು ಬಂದಿದ್ದೀವಿ. ಇದೊಂದು ಕೆಲಸ ಮಾಡಿದ್ದೀವಿ. ಅದರ ಜೊತೆಯಲ್ಲಿ ಹಳ್ಳಿಗಳಿಗೆ, ಹಳ್ಳಿ ಹಳ್ಳಿ ಹಳ್ಳಿಗಳಿಗೆ ಎಲ್ಲೆಲ್ಲಿ ರಸ್ತೆ ಮಾರ್ಗ ಅವಶ್ಯಕತೆ ಇದೆ ಅದು ಪಿ ಆರ್ ಡಿ ಅನುದಾನ ತಂದಿದ್ದೀನಿ. ಈ ಸತಿ ವಿಶೇಷವಾಗಿ ನಾನೆಲ್ಲ ಹಳ್ಳಿಗಳಿಗೆ ಹೋದಾಗ ದೇವಸ್ಥಾನಕ್ಕೆ ದುಡ್ಡು ಕೇಳ್ತಾ ಇದ್ರಿ, ಅದಕ್ಕೆ ಈ ಸತಿ ಪ್ರತಿ ಒಂದು ಗ್ರಾಮ ಪಂಚಾಯತಿಗೆ ಐದು ದೇವಸ್ಥಾನಗಳಿಗೆ ಅನುದಾನ ಅಂತ ಕೊಡುವಂಥದ್ದನ್ನ ಜವಾಬ್ದಾರಿಯಿಂದ ಮಾಡ್ತಾ ಇದ್ದೀನಿ. ಪ್ರತಿಯೊಂದು ಗ್ರಾಮ ಪಂಚಾಯತಿಗೆ, ಘಟ್ಮಾರ್ಮಂಗಲ ಪಂಚಾಯತಿಗೆ ಐದು ದೇವಸ್ಥಾನ. ನೀವೆಲ್ಲ ಮುಖಂಡರು ಮುಖಂಡರು ಯಾರ್ಯಾರಿದ್ದೀರಾ, ಗ್ರಾಮ ಪಂಚಾಯತ್ ಸದಸ್ಯರು ಯಾರ್ಯಾರಿದ್ದೀರಾ, ದೇವಸ್ಥಾನಗಳು ಅರ್ಧಂಬರ್ಧದಲ್ಲಿ ಕಟ್ಟಿ ಸಹಾಯ ಇಲ್ಲದೆ ಎಲ್ಲಿ ಕೆಲಸ ನಿಂತೋಗಿದೆ ಅಂತ ಜಾಗದಲ್ಲಿ ಐದು ದೇವಸ್ಥಾನ ಒಂದು ಪಂಚಾಯತಿಗೆ ತಗೊಳ್ಳುವಂಥದ್ದನ್ನ ಜವಾಬ್ದಾರಿಯಿಂದ ಮಾಡ್ತೀನಿ. ಇಷ್ಟೆಲ್ಲ ಅಲ್ಲದೆ ಮನೆಗಳನ್ನ ಮಾಡ್ಕೊಂಡು ಬರ್ತೀನಿ ಅಂತ ಐದಾರು ತಿಂಗಳಿಂದ ವರ್ಷದಿಂದ ಮಾತು ಕೊಟ್ಬಿಟ್ಟು ಹೋಗಿದೆ. ಆದ್ರೆ ಇವತ್ತು ಮನೆಗಳು ಮಂಜೂರು ಆಗಿ ಮನೆ ಕಟ್ಟುವಂತ, ಪಾಯ ಹಾಕುವಂತ ಹಂತದಲ್ಲಿದ್ದೀರಾ. ನಿಮ್ಗೆ ಆದೇಶ ಪತ್ರ, ಮನೆ ಎಷ್ಟು ದಿನದಲ್ಲಿ ನೀವು ಮನೆ ಕಟ್ಕೋಬಹುದು, ಎಷ್ಟು ಅನುದಾನ ಸಿಗತ್ತೆ ನಿಮ್ಗೆ, ಬಸವ ಯೋಜನೆ ಅಡಿಯಲ್ಲಿ, ಆಮೇಲೆ ರಾಜೀವ್ ಗಾಂಧಿ ವಸತಿ ನಿಗಮದಿಂದ ಎಲ್ಲಾ ಎಲ್ಲರಿಗೂ ಕೂಡ ಅವರಿಗೆ ಇವರಿಗೆ ಅಂತ ತಾರತಮ್ಯ ಮಾಡದೆ ಎಲ್ಲಾ ಸಮುದಾಯದವ್ರಿಗೂ ಎಲ್ಲಾ ವರ್ಗದವ್ರಿಗೂ ಕೂಡ ನಾವು ಮನೆಗಳನ್ನ ತರುವಂತದ್ರಲ್ಲಿ ಸಾವಿರದ ಇನ್ನೂರು ಮನೆಯನ್ನ ತರ್ತೀವಿ. ಈ ಪಂಚಾಯತಿಗೆ, ಘಟ್ಟಮಾದಮಂಗಲ ಪಂಚಾಯತಿಗೆ ಎಪ್ಪತ್ತೊಂದು ಮನೆಯನ್ನ ತರೋ ಕೊಡುವಂತದ್ರಲ್ಲಿ ಯಶಸ್ವಿಯಾಗಿದ್ದೀನಿ. ಆ ಫಲಾನುಭವಿಗಳು ಕೂಡ ಇವತ್ತು ನೀವು ಬಂದಿದ್ದೀರಾ, ಖುಷಿ ಇದೆ ನನಗೆ. ಬರುವಂತ ವರ್ಷದಲ್ಲಿ ಇನ್ನೂ ಮನೆಗಳು ತರುವಂತ ಪ್ರಯತ್ನ ಮಾಡ್ತಿದ್ದೀನಿ. ಈ ಸತಿ ಯಾರಿಗಾಗಿಲ್ಲ ಅವರಿಗೆ ನೆಕ್ಸ್ಟ್ ಮೂರು ತಿಂಗಳಲ್ಲೋ ಐದು ತಿಂಗಳಲ್ಲೋ ನಾವು ಸರ್ಕಾರದಲ್ಲಿ ಪ್ರಯತ್ನ ಮಾಡಿ ಮತ್ತೆ ಒಂದು ಯೋಜನೆಯಲ್ಲಿ ವಿಶೇಷವಾಗಿ ಮಂತ್ರಿಗಳ ಯಾರು ಹೌಸಿಂಗ್ ಮಿನಿಸ್ಟರ್ ಇರ್ತಾರೆ ಅವರಿಗೆ ಒಂದು ವಿಶೇಷವಾಗಿರುವಂತ ಕೋಟ ಇರುತ್ತೆ, ಅದರಲ್ಲಿ ನಾವು ಮನೆಗಳನ್ನ ತಂದಿರುವಂತದ್ದು ಆ ವಿಷಯ. ಆಮೇಲೆ ಇದಕ್ಕೆ ಯಾರಿಗೂ ನೀವು ಭಯ ಪಟ್ಕೊಂಡು ದುಡ್ಡು ಕೊಟ್ಕೊಂಡು ನನಗೆ ಬಿಲ್ ರಿಲೀಸ್ ಮಾಡಿ, ನನ್ ಫಸ್ಟ್ ಮಾಡಿ, ನಿನ್ ಫಸ್ಟ್ ಮಾಡಿ ಅಂತ ಭಯ ಪಡುವಂಥದ್ದೇ ಇಲ್ಲ. ಈ ಸಾವಿರದ ಇನ್ನೂರು ಮನೆಗೂ ಸರ್ಕಾರ ಅನುದಾನ ರಿಲೀಸ್ ಮಾಡಿರುತ್ತೆ. ಒಂದು ಸ್ಟೇಜು ಪಾಯ, ಅದಾದ್ಮೇಲೆ ಲಿಂಟಲ್ ಲೆವೆಲ್, ಅದಾದ್ಮೇಲೆ ಮೋಲ್ಡ್, ಮೂರ್ನಾಲ್ಕು ಸ್ಟೇಜಲ್ಲಿ ನಾಲ್ಕು ಕಂತಲ್ಲಿ ನಿಮಗೆ ಅನುದಾನ ಬರುತ್ತೆ. ಆ ಎಲ್ಲ ವಿವರ ಕೂಡ ಈ ಆದೇಶ ಪತ್ರ ಏನಿದೆ, ಇದೇನಿದು ವರ್ಕ್ ಆರ್ಡರ್ ಏನಿದೆ, ಮನೆ ಕಟ್ಕೊಳ್ಳೋದಕ್ಕೆ ನಿಮಗೆ ಸರ್ಕಾರದಿಂದ ಒಂದು ಕೊಟ್ಟಿದಾರಲ್ಲ, ನಿಮ್ಮನ್ನೆಲ್ಲ ಸೆಲೆಕ್ಷನ್ ಮಾಡಿರುವಂಥದ್ದು ಕೂಡ ಈ ಭಾಗದಲ್ಲಿರುವಂಥ ಮುಖಂಡರು. ನಾನೆಲ್ಲೋ ಒಂದು ಟೆನ್ ಪರ್ಸೆಂಟ್ ಟ್ವೆಂಟಿ ಪರ್ಸೆಂಟ್ ನಾನು ಆಯ್ಕೆ ಮಾಡಿರ್ಬೋದು. ನನ್ನ ಮನೆವರೆಗೂ ಬಂದು ಹೆಣ್ಮಕ್ಳು ಅಥವಾ ರೈತರು ನನಗೆ ಮನೆ ಇಲ್ಲ, ಗಾಳಿ ಮನೆ ಬಿದ್ದೋಗಿದೆ ಅಥವಾ ನನ್ನ ಕುಟುಂಬ ದೊಡ್ಡದಾಗಿದೆ, ಇರೋ ಮನೆ ಸಾಕಾಗ್ತಿಲ್ಲ ಅಂತ ಮನೆ ಕೇಳಿದಾಗ ಹಾಕಿದೀವಿ. ಆದ್ರೆ ಇವ್ರು ಗಮನಕ್ಕೆ ತಂದೇ ಹಾಕಿದೀವಿ. ಅಲ್ಲೇ ಅಲ್ಲಿರುವಂತ ನಿಮ್ಗೆ ಈ ಭಾಗದಲ್ಲಿರುವಂತ ಮುಖಂಡರಿಗೆ ಜವಾಬ್ದಾರಿ ಕೊಟ್ಟು ಯಾರ್ಯಾರಿಗೆ ಮನೆ ಇಲ್ಲ, ಯಾರು ವೇಟಿಂಗ್ ಲಿಸ್ಟ್ ಅಲ್ಲಿ ಇದ್ದಾರೆ, ಯಾರಿಗೆ ತೀರಾ ಕಷ್ಟ ಇದೆ, ಗಾಳಿ ಮಳೆ ಬಿದ್ದೋಗಿದೆ, ತುಂಬಾ ಹಳೆ ಮನೆ ಇದೆ, ಶೀಟ್ ಹಾಕೊಂಡಿದ್ದಾರೆ ಅಥವಾ ಕವರ್ ಹಾಕೊಂಡಿದೀವಿ, ಮಳೆ ಎಲ್ಲ ಸೋರ್ತಾ ಇದೆ ಅಂತ ಎಲ್ಲಾರು ಹುಡುಕಿ ಹಾಕಿ ಅಂತ ಹೇಳಿದೀನಿ. ಪ್ರಾಮಾಣಿಕವಾಗಿ ಮಾಡಿದ್ದಾರೆ ಅಂತ ನಂಬಿದೀನಿ ನಾನು. ಯಾರನ್ನಾದ್ರೂ ಕೈ ಬಿಟ್ಟಿದ್ರೆ ಮತ್ತೆ ಸೇರಿಸ್ತೀನಿ, ಮತ್ತೆ ಲಿಸ್ಟಲ್ಲಿ ನಾವು ಮತ್ತೆ ವಿಶೇಷವಾಗಿ ಮನೆಗಳನ್ನ ತರುವಂತ ಯೋಜನೆ ಅಡಿಯಲ್ಲಿ ಮತ್ತೆ ನಾನು ಆ ಲಿಸ್ಟಲ್ಲಿ ಸೇರಿಸ್ತೀನಿ. ಯಾರಿಗೆ ಬಿಟ್ಟಿದ್ರು ಕೂಡ, ಎಂಥವ್ರಿಗೆ ಬಿಟ್ಟಿದ್ರು ಕೂಡ ನಾವು ಖಂಡಿತ ಅಂತವ್ರಿಗೆ ಇದೇ ಒಂದ್ ಪಾರ್ಟಿ ಆ ಪಾರ್ಟಿ ಅಂತ ನೋಡಲ್ಲ. ಬಡವರು, ರೈತರು, ಕಷ್ಟದಲ್ಲಿರೋರು, ಈ ಮೂರು ವರ್ಗದವ್ರನ್ನ ನಾವು ಗೌರವವಾಗಿ ನೋಡ್ತೀವಿ. ಅಲ್ಲಿ ರಾಜಕೀಯ ಮಾಡಲ್ಲ. ಬಹಳ ಗೌರವದಿಂದ ಇವ್ರು ರೈತರು ಅಂತ ನೋಡ್ತೀವಿ, ಬಡವರು ಅಂತ ನೋಡ್ತೀವಿ, ಕಷ್ಟದಲ್ಲಿದ್ದಾರೆ ಅಂತ ನೋಡಿ ಅವ್ರಿಗೆ ಮನೆಗಳನ್ನ ಹಾಕೊಂತೀವಿ. ಇದರಲ್ಲಿ ರಾಜಕೀಯ ಮಾಡಲ್ಲ. ಇದು ಗ್ರಾಮ ಪಂಚಾಯತಿ ಸದಸ್ಯರಿಗೆ ಬಂದಿರೋ ಕೋಟ ಅಲ್ಲ. ವಿಶೇಷವಾಗಿ ನಿಮ್ಮ ಶಾಸಕರು ಅವರ ಪರಿಶ್ರಮದಿಂದ ಮಂತ್ರಿಗಳನ್ನ ಹಿಡಿದು ಕಷ್ಟಪಟ್ಟು ಪ್ರಯತ್ನ ಮಾಡಿ ಎರಡು ವರ್ಷಗಳು ಮೂರು ವರ್ಷಗಳು ಓಡಾಡಿ ಈ ಸಂದರ್ಭದಲ್ಲಿ ಮನೆಗಳನ್ನ ತರುವಂತ ಪ್ರಯತ್ನ ಮಾಡಿ. ಅದಾದ್ಮೇಲೆ ಇವತ್ತೊಂದು ಖುಷಿಯಾಗಿರುವಂತ ವಿಚಾರ ಹೇಳ್ಬೇಕು. ಬಹಳ ಜನ ರೈತರನ್ನ ನೋಡಿದೆ ಈ ಭಾಗದಲ್ಲಿ. ಇವತ್ತು ನಮ್ಮ ಡೈರೆಕ್ಟರ್ಸ್ ಕೂಡ ಬಂದಿದ್ದಾರೆ, ಸೊಸೈಟಿ ಅಧ್ಯಕ್ಷರು, ಸೊಸೈಟಿಯ ಎಲ್ಲ ಗೌರವಾನ್ವಿತ ಡೈರೆಕ್ಟರ್ಸ್ ನಮ್ಮ ಮುಂದೆ ಕೂತಿದ್ದೀರಾ. ಎ ಪಿ ಎಂ ಸಿ ಒಂದು ಮಾರ್ಕೆಟ್ ಮಾಡ್ತೀನಿ ಅಂತ ನಿಮಗೆ ಪದೇ ಪದೇ ಮಾತು ಕೊಟ್ಬಿಟ್ಟು ಹೋಗಿದ್ದೆ. ಇವತ್ತು ಎ ಪಿ ಎಂ ಸಿ ಮಾರ್ಕೆಟ್ನ ಕ್ಲೀನಿಂಗ್ ಮಾಡುವಂತ ಕೆಲಸ ಮಾಡಿದ್ದೀವಿ. ಟೆಂಡರ್ ಮುಗ್ದಿದೆ, ಡಿ ಪಿ ಆರ್ ಆಗೋದಕ್ಕೆ ನಾಳೆ ಆಫೀಸರ್ಸ್ ನೆಕ್ಸ್ಟ್ ವೀಕು ಹತ್ತು ದಿನದಲ್ಲೂ ಬರುವಂತ ಒಂದು ಯೋಜನೆ ಅಂದ್ರೆ ಪ್ರೋಗ್ರಾಮ್ ಹಾಕೊಂಡಿದ್ದಾರೆ. ನಮ್ಮ ಈ ಕೋಟ ಬಾರ್ಡರ್ ಇರುವಂತ A P M C market ಇಪ್ಪತ್ತೈದು ಎಕರೆ ಇವಾಗ ಸದ್ಯಕ್ಕಿದೆ. ಆ ಇಪ್ಪತ್ತೈದು ಎಕರೆನ ಕ್ಲೀನಿಂಗ್ ಮಾಡೋದಕ್ಕೆ ನಮಗೆ ಪರ್ಮಿಷನ್ ಸಿಕ್ಕಿದೆ ಸರ್ಕಾರದ ಹಂತದಲ್ಲಿ. ಅದಾದ್ಮೇಲೆ ಕಾಂಪೌಂಡ್ ಕಟ್ಕೊಳ್ಳೋದಕ್ಕೆ ಆ ಜಾಗನ, ಎ ಪಿ ಎಂ ಸಿ ಜಾಗನ ಹದ್ಬಸ್ತ್ ಮಾಡ್ಕೊಳ್ಳೋದಕ್ಕೂ ಎರಡೂವರೆ ಕೋಟಿ ಗ್ರಾಂಟ್ಸ್ ರಿಲೀಸ್ ಮಾಡಿದ್ದಾರೆ. ಸರ್ಕಾರದ ಹಂತದಲ್ಲಿ ಇಡೀ ರಾಜ್ಯದಲ್ಲಿ high tech A P M C market ಮಾಡೋದಕ್ಕೋಸ್ಕರ ರೈತರು ಬೆಳೆ ಬೆಳೆಯೋದಕ್ಕೆ, ಹಣ್ಣುಗಳು ಬೆಳೆಯೋದಕ್ಕೆ, ಹೂವು ಬೆಳೆಯೋದಕ್ಕೆ ಯಾವತ್ತು ಯೋಗ್ಯವಾಗಿರುವಂತಹದ್ದು ಮತ್ತೆ ಬೇರೆ ರಾಜ್ಯಗಳಲ್ಲೂ ಮಾದರಿಯಾಗಿರುವಂತಹ A P M C market ನಮ್ಮಲ್ಲಿ ಮಾಡಬೇಕು ಅಂತ ದೂರದೃಷ್ಟಿ ಇಟ್ಕೊಂಡು ನಾವು ಆ ಜಾಗದಲ್ಲಿ ಡಿ ಪಿ ಆರ್ ಮಾಡಿಸ್ತಾ ಇದ್ದೀವಿ. ಅದು ನೂರ ಐವತ್ತು ಕೋಟಿ ಅಷ್ಟದ್ದು D P R, state government schemes, central government schemes ನ ಎರಡೂ ಸೇರಿಸಿ ಮಾಡಿಸುವಂತದ್ದು ಒಂದು ಪ್ರಯತ್ನ ಮಾಡ್ತಾ ಇದ್ದೀವಿ. ಏನಾದ್ರೂ ಒಂದು ಭವಿಷ್ಯದಲ್ಲಿ ರೈತರಿಗೆ ಆಸ್ತಿ ಮಾಡಬೇಕು, ನಾನು ಇರ್ತೀನೋ ಇರಲ್ವೋ, ನಾನು ಇಲ್ಲದೆ ಇರೋ ದಿನ ನಾನು ರೈತರ ಆ ಜಾಗಕ್ಕೆ ಹೋದ್ರೆ ಬದುಕಬೇಕು, ಅವ್ರಿಗೆ ಖುಷಿ ಆಗ್ಬೇಕು, ಅವ್ರ ಕಷ್ಟ ಬಿದ್ದಾಗ ಅವ್ರೇನಾದ್ರೂ ಬೆಳೆ ಬೆಳೆದು ನಾನು ಎಲ್ಲಿ ಲಾಭ ತಗೊಂಡ್ ಬರೋದು ಅಂದ್ರೆ ನೀವು ಚೆನ್ನೈಗೆ ಹೋಗಿ, ಆಂಧ್ರ ಅಲ್ಲಿ ಒಡ್ಡುಪಲ್ಲಿಗೆ ಹೋಗಿ ಆಲೂಗಡ್ಡೆ ಬೆಳೀಲಿ, ಮಾವಿನ ಹಣ್ಣು ಬೆಳೀಲಿ. ಆದ್ರೆ ಯಾವತ್ತು ಇನ್ ಮುಂದಕ್ಕೆ ನನ್ನ ರೈತರು, ನನ್ನ ಕ್ಷೇತ್ರದ ರೈತರು, ನನ್ನ ಜಿಲ್ಲೆಯ ರೈತರು ಎಲ್ಲೂ ದೂರ ಹೋಗ್ಬಾರ್ದು, ಅವ್ರಿಗೆ ಅಂತಾನೆ ಒಂದು ಒಳ್ಳೆ ಮಾರ್ಕೆಟ್ ಮಾಡಬೇಕು ಅಂತ ಇದರಲ್ಲೇ ಅನುಭವ ಇರುವಂತವ್ರನ್ನ ಒಬ್ಬನ ಎ ಪಿ ಎಂ ಸಿ ಅಧ್ಯಕ್ಷರನ್ನ ಮಾಡಿ ಹನ್ನೊಂದು ಜನದಿಂದ ಹದಿನೈದು ಜನನ ಎ ಪಿ ಎಂ ಸಿ ಡೈರೆಕ್ಟರ್ಸ್ನ ಮಾಡಿ ನಾನು ಎಲ್ಲಾ ರೈತರ ಬಗ್ಗೆ ಕಾಳಜಿ ಇರೋರ್ನ ಆ ಜಾಗದಲ್ಲಿ ಬಿಟ್ಟಿದ್ದೀನಿ. ಆರು ತಿಂಗಳ ಒಳಗಡೆ ನಾವು ಎ ಪಿ ಎಂ ಸಿಗೆ ಒಂದು ರೂಪುರೇಷೆಗಳನ್ನ ತರ್ತೀವಿ. ಅದಾದ್ಮೇಲೆ ಕೆಜಿಎಫ್ ಅಲ್ಲಿ ಆಲದ ಮರದಿಂದ ಮುಂದಕ್ಕೆ ಬೆಮೆಲ್ವರೆಗೂ ಇರೋ ಜಾಗನ ಇಂಡಸ್ಟ್ರಿಯಲ್ ಟೌನ್ಶಿಪ್ಗೆ ಮಾಡಿದ್ದೀನಿ. ಮುಂದೆ ಬರುವಂತ ದಿನಗಳಲ್ಲಿ ನಿಮ್ಮ ಮಕ್ಕಳು, ನಮ್ಮ ಮಕ್ಕಳು ಓದಿರೋರು ಉದ್ಯೋಗ ಸಿಗ್ಬೇಕು. ಒಂದು ಐವತ್ತರಿಂದ ಒಂದು ಅರವತ್ತೆಪ್ಪತ್ತು ಸಾವಿರ ಜನಕ್ಕೆ ಉದ್ಯೋಗ ಸಿಗುವಂತ ಜಾಗನ ರಿಸರ್ವ್ ಮಾಡಿಸಿದ್ದೀನಿ. ಒಂಬೈನೂರು ಎಕರೆ ರಿಸರ್ವ್ ಮಾಡಿಸಿ ಆ ಜಾಗನ ಡೆವಲಪ್ ಮಾಡೋದಕ್ಕೆ ಕೆ ಡಿ ಬಿಗೆ ಹಸ್ತಾಂತರ ಮಾಡಿಸಿದೀವಿ. ನಮ್ಮ ಸರ್ಕಾರ ಬಂದಾದ್ಮೇಲೆ ಇನ್ನೇನು ವಾರ ಇಪ್ಪತ್ತು ದಿನದಲ್ಲಿ ಕ್ಲೀನಿಂಗ್ ಶುರು ಮಾಡ್ತಾರೆ. ಕೆ ಡಿ ಬಿ ಅವರು ಸರ್ಕಾರದ್ದು ವ್ಯಾಲ್ಯೂಯೇಷನ್ ಏನ್ ದುಡ್ಡಿದೆ ಅದನ್ನ ಫಿಫ್ಟಿ ಪರ್ಸೆಂಟ್ ಕಟ್ಬಿಟ್ಟು ಅವರು ಹದ್ಬಸ್ತಿಗೆ ತಗೊಂಡಾದ್ಮೇಲೆ ಯಾವ ಕಂಪನೀಸ್ ಇಲ್ಲಿ ಯೋಗ್ಯವಾಗಿರುತ್ತೆ, ಬ್ಯಾಂಗ್ಳೂರ್ ಟು ಚೆನ್ನೈಗೆ ಎರಡು ಅವರಲ್ಲಿ ಹೋಗೋದಕ್ಕೋಸ್ಕರ ಈ ಜಾಗ ಎಷ್ಟು ಯೋಗ್ಯವಾಗಿದೆ ಅಂತ ನೋಡ್ಕೊಂಡು ಅದಕ್ಕೆ ಯೋಗ್ಯವಾಗಿರೋದು, ಪೋರ್ಟ್ ಹತ್ರ ಇರೋದು, ಏರ್ಪೋರ್ಟ್ ಹತ್ರ ಇರುವಂತ ಕಂಪನೀಸ್ನ ಇಲ್ಲಿ ತರುವಂತ ಒಂದು ಯೋಜನೆ ಅವರಲ್ಲಿದೆ. ಆರು ತಿಂಗಳಲ್ಲಿ ತರ್ತಾರೋ ವರ್ಷದಲ್ಲಿ ತರ್ತಾರೋ ಜಾಗ ಮಾತ್ರ ಗುರುತಿಸಿದ್ದೀನಿ. ಬೆಂಗಳೂರು ಬಿಟ್ರೆ ಇಡೀ ನೆಕ್ಸ್ಟ್ ಬೆಂಗಳೂರು ಅವ್ರಿಗೆ ಏನಾದ್ರು ಕೆಲಸ ಕೊಡ್ಬೇಕಂದ್ರೆ ಕೆ ಜಿ ಎಫ್ ಬರಬೇಕು ಅಂತ ಒಳ್ಳೆ ಕೆಲಸ ಮಾಡೋದ್ರಲ್ಲಿ ನಾನು ಯಶಸ್ವಿ ಆಗಿದ್ದೀನಿ. ನನ್ನನ್ನು ಹೆಂಗ್ ನಂಬುದ್ರು ನನ್ನ ಕ್ಷೇತ್ರದ ಜನ ಗೊತ್ತಿಲ್ಲ. ಪ್ರತಿಯೊಂದು ಕುಟುಂಬನೂ ನಾಳೆ ಒಂದಿನ ಉದ್ಯೋಗ ಹುಡ್ಕೊಂಡು ಹೋದ್ರೆ ಗಾರೆ ಕೆಲಸ ಮಾಡಲಿ, ಪೇಂಟಿಂಗ್ ಕೆಲಸ ಮಾಡಲಿ, ಕಾರ್ಪೆಂಟರ್ ಕೆಲಸ ಮಾಡಲಿ, ಎಲೆಕ್ಟ್ರಿಷಿಯನ್ ಕೆಲಸ ಮಾಡಲಿ, ಕೆ ಜಿ ಎಫ್ ಅಲ್ಲೇ ಕೆಲಸ ಸಿಗ್ಬೇಕು ಅವ್ರಿಗೆಲ್ಲ ಅಂತ ಒಂದು ಗಟ್ಟಿಯಾಗಿರೋ ಛಲ, ನನ್ಗೆ ಆ ಮನಸ್ಸು, ಇವೆಲ್ಲ ಕೆಲಸ ಮಾಡುವಂಥದ್ದನ್ನ ನನ್ನ ಪ್ರಯತ್ನಕ್ಕೆ ಯಶಸ್ಸು ಸಿಕ್ಕಿದೆ ಅಂತ ಒಂದು ಖುಷಿ. ನಮ್ಮ ಸರ್ಕಾರ ಇದೆ. ವಿಶೇಷವಾಗಿ ಇವೆಲ್ಲ ಕೆಲಸಗಳನ್ನ ತರೋದ್ರಲ್ಲಿ ನನ್ನ ಸರ್ಕಾರ ಇವತ್ತು ಆ ಜಾಗದಲ್ಲಿ ಅಧಿಕಾರದಲ್ಲಿರೋದ್ರಿಂದ ಒಂದು ರೀತಿ ಆನೆ ಬಲ ನನಗೆ ಸಿಕ್ಕಿದೆ ಅಂತ ಹೇಳೋದಕ್ಕೆ ನನಗೆ ಖುಷಿ ಇದೆ. ಇವತ್ತು ಇಷ್ಟೆಲ್ಲ ಪ್ರಯತ್ನ ನಾನು ಹೆಂಗ್ ಮಾಡಿದೆ ಅಂದ್ರೆ ನಿಮ್ಮೆಲ್ಲರ ಆಶೀರ್ವಾದದಿಂದ. ನೀವು ಒಳ್ಳೇದು ಅಂತ ನನ್ನ ಹೆಂಗ್ ನಂಬಿ ನನ್ನನ್ನು ಆಶೀರ್ವಾದ ಮಾಡಿ ಕಳಿಸಿದ್ರು. ಕಳೆದ ಐವತ್ತು ವರ್ಷಗಳಲ್ಲಿ ಏನೇನು ಕೆಲಸಗಳು ಮಾಡೋಕ್ಕಾಗಿರ್ಲಿಲ್ಲ, ಹುಡುಕಿ ಮಾಡುವಂಥದ್ರಲ್ಲಿ ನಾನು ಪ್ರಯತ್ನ ಮಾಡಿದೆ. ಆ ಛಲ ನನಗಿತ್ತು. ಆ ಪ್ರಯತ್ನದಲ್ಲಿ ನಿಮ್ಮ ಆಶೀರ್ವಾದ ಕೂಡ ನನ್ನನ್ನು ಪ್ರತಿ ಕ್ಷಣ ಕಾಯ್ತಾ ಇತ್ತು ಅನ್ನುವಂಥ ನಂಬಿಕೆ. ಇಷ್ಟೆಲ್ಲ ವಿಚಾರಗಳನ್ನ ಪ್ರಯತ್ನ ಮಾಡ್ಕೊಂಡು ಬಂದಿದ್ದೀನಿ. ಖಂಡಿತವಾಗಿಯೂ ಬರುವಂಥ ದಿನಗಳಲ್ಲಿ ಒಂದು ಹತ್ತು ವರ್ಷದಲ್ಲೋ ಐದು ವರ್ಷದಲ್ಲೋ ಓದ್ಕೊಂಡಿರೋ ಎಲ್ಲ ಮಕ್ಕಳು ಎಲ್ಲೋ ದೂರ ಹೋಗಿ ಕೆಲಸ ಮಾಡಲ್ಲ, ನಮ್ಮ ಕಣ್ಣು ಮುಂದೆ ಕೆಲಸ ಮಾಡ್ತಾರೆ. ಅಷ್ಟು ವ್ಯವಸ್ಥಿತವಾಗಿ. ಯಾಕೆ ನಾನು ರೋಡ್ಗೆ ಒತ್ತು ಜಾಸ್ತಿ ಕೊಡ್ತಾ ಇದ್ದೀನಿ ಅಂದ್ರೆ, ಬ್ಯಾಂಗ್ಳೂರ್ ಬಿಟ್ರೆ ಎಲ್ಲೂ ಒಳ್ಳೆ ರೋಡ್ ಇಲ್ವಾ ಅನ್ಕೋಕೂಡ್ದು. ಕೆ ಜಿ ಎಫ್ ಕಾಲಿಟ್ರೆ, ಈ ಕಡೆ ಕಾಲಿಟ್ರೆ ಎಷ್ಟು ಒಳ್ಳೆ ರೋಡ್ಸ್ ಇದಾವೆ, ಈ ಇದು ಎಷ್ಟು ಚೆನ್ನಾಗಿದೆ, ಗಡಿ ಭಾಗದಲ್ಲಿದ್ರು ಕೂಡ ಇಲ್ಲೂ ಎಷ್ಟು ಚೆನ್ನಾಗಿದೆ, ರೋಡ್ಸ್ ಚೆನ್ನಾಗಿದಾವೆ, ಪಾರ್ಕ್ಸ್ ಚೆನ್ನಾಗಿದಾವೆ ಅಂತ ಜನ ಅನ್ಬೇಕು ಇಲ್ಲಿ ಬರೋವಂಥವ್ರು ಅಂತ ನನಗೊಂದು ಆ ದೂರದೃಷ್ಟಿ ಇಟ್ಕೊಂಡು ಕೆಲಸ ಮಾಡ್ಕೊಂಡು ಬಂದಿದ್ದೀನಿ. ಖುಷಿ ಇದೆ. ಏನೇನು ಕೆಲಸ ಪ್ರಯತ್ನ ಮಾಡಿದಾಗ ಸರ್ಕಾರ ನನಗೆ ಸ್ಪಂದಿಸಿದಾಗ ಖುಷಿ ಇದೆ. ಹೇಗೆ ಬಡವ್ರ ಬಗ್ಗೆ ಕಳಕಳಿ ಇದೆಯೋ, ಜನಪರವಾಗಿರುವಂಥ ಕೆಲಸಗಳು ಮಾಡೋದ್ರ ಬಗ್ಗೆನೂ ಕೂಡ ಸರ್ಕಾರಕ್ಕೆ ಕಳಕಳಿ ಇದೆ ಅಂತ ಹೇಳ್ತಾ, ನಿಮ್ಮ ಇವತ್ತು ಸಮಸ್ಯೆಗಳು, ಊರುಗಳಲ್ಲಿ ಏನೇನು ಸಮಸ್ಯೆ ಇರುತ್ತೆ, ಒಂದೂರಲ್ಲಿ ಸ್ಮಶಾನ ಇರಲ್ಲ, ಸ್ಮಶಾನ ಇದ್ರು ಅದು ಒತ್ತುವರಿ ಆಗಿರುತ್ತೆ, ದಾರಿ ಇರಲ್ಲ, ಇನ್ನೇನೋ ಒಂದು ನಕಾಶೆಯಲ್ಲಿ ದಾರಿ ಇರುತ್ತೆ. ಬಹಳ ವರ್ಷಗಳಿಂದ ಊರಲ್ಲಿ ಗಲಾಟೆ ಹಾಕೊಂಡು ಆ ದಾರಿ ಮಾಡ್ಕೊಡೋಕೆ ಅವಕಾಶ ಆಗಿರಲ್ಲ. ಇಲ್ಲಿ ಸ್ಥಳೀಯವಾಗಿ ಕೆಲವೊಂದು ಸಮಸ್ಯೆಗಳಿರುತ್ತೆ. ಅಂಗನವಾಡಿ ಇರುತ್ತೆ, ಹಳೆ ಬಿಲ್ಡಿಂಗ್ ಇರುತ್ತೆ, ಹಾಸ್ಪಿಟಲ್ ಇರಲ್ಲ. ಒಂದು ಪ್ರೈಮರಿ ಹೆಲ್ತ್ ಸೆಂಟರ್ ತಂದಿದ್ದೀನಿ. ಎಲ್ಲಪ್ಪ ನಮ್ಮ ಕೆಂಪಾಪುರಕ್ಕೆ ಒಂದು ಪ್ರೈಮರಿ ಹೆಲ್ತ್ ಸೆಂಟರ್ ತಂದಿದ್ದೀನಿ. ಇದಕ್ಕೆ ಮುಂಚೆ ಇರಲಿಲ್ಲ. ಮೂರು ಜಾಗಕ್ಕೆ ತಂದಿದ್ದೀನಿ, ಒಂದು ಸುಂದರಪಾಳ್ಯಕ್ಕೆ ಮತ್ತೆ ಒಂದು ಕೆಂಪಾಪುರಕ್ಕೆ. ಸರ್ಕಾರದ ಪ್ರೈಮರಿ ಹೆಲ್ತ್ ಸೆಂಟರ್ ಮೂವತ್ತರಿಂದ ಐವತ್ತು ಲಕ್ಷದ ಅನುದಾನದಲ್ಲಿ ಇಲ್ಲಿ ಪ್ರೈಮರಿ ಹೆಲ್ತ್ ಸೆಂಟರ್ ಮಾಡ್ತಾರೆ. ಒಂದು ಡಾಕ್ಟರ್ ಟ್ವೆಂಟಿ ಫೋರ್ ಅವರ್ಸ್ ಇರ್ತಾರೆ. ಹತ್ತು ಬೆಡ್ ಹಾಸ್ಪಿಟಲ್. ಅದಾದ್ಮೇಲೆ ಇಲ್ಲಿಂದ ಕೆಜಿಎಫ್ ರೆಫರ್ ಮಾಡ್ತಾರೆ. ಕೆಜಿಎಫ್ ಅಲ್ಲೂ ಇನ್ನೂ ಒಳ್ಳೆ ಇನ್ಫ್ರಾಸ್ಟ್ರಕ್ಚರ್ ಕೊಡ್ತೀನಿ. ತಾಯಿ ಮತ್ತು ಮಕ್ಕಳ ಹಾಸ್ಪಿಟಲ್ ಈ ಕಡೆ ಇನ್ನು ಬರೋ ಮೂರ್ನಾಲ್ಕು ವರ್ಷದಲ್ಲಿ ಒಳ್ಳೆ ಹಾಸ್ಪಿಟಲ್ ಮಾಡಿ ಇನ್ನೂ ತುಂಬಾ ಚೆನ್ನಾಗಿರುವಂತ ವ್ಯವಸ್ಥೆನ ಕೊಡ್ತೀನಿ. ಹೆರಿಗೆಗೆ ಹೋಗುವಂತ ಹೆಣ್ಮಕ್ಳಿಗೆ ಕಷ್ಟನೇ ಆಗ್ಬಾರ್ದು, ಆ ವ್ಯವಸ್ಥೆ ತಂದು ಕೆಜಿಎಫ್ ಹಾಸ್ಪಿಟಲ್ ಮಾಡ್ತೀನಿ ಅಂತ ಬಹಳ ಖುಷಿಯಿಂದ ಹೇಳ್ತೀನಿ. ಇನ್ನು ಕೆಲವೊಂದು ಹೇಳಕ್ ಆಗದೆ ಇರುವಂತದ್ದು ಎಲ್ಲ ಕೆಲಸಗಳು ಮಾಡ್ತಾ ಇದ್ದೀನಿ. ಇದೆಲ್ಲಾನು ಕೂಡ ನಿಮ್ಮ ಬಗ್ಗೆ ಪ್ರೀತಿಯಿಂದ ಗೌರವದಿಂದ ಮಾಡ್ತಾ ಇದ್ದೀನಿ, ನನ್ನ ಜವಾಬ್ದಾರಿ ಅನ್ಕೊಂಡು ಮಾಡ್ತಾ ಇದ್ದೀನಿ. ಹಾಸ್ಪಿಟಲ್ ಆದಷ್ಟು ಬೇಗ ಆಗುತ್ತೆ, ಪ್ರೈಮರಿ ಹೆಲ್ತ್ ಸೆಂಟರ್ ಆಗುತ್ತೆ. ಈ ಬಾರ್ಡರ್ಗೆ ತಂದಿದ್ದೀನಿ ನಾನು. ಕ್ಯಾಸಂಬಳ್ಳಿಯಲ್ಲಿ ಮಾತ್ರ ಒಂದೇ ಒಂದು ಪ್ರೈಮರಿ ಹೆಲ್ತ್ ಸೆಂಟರ್ ಇತ್ತು. ಇವಾಗ ಕೆಂಪಾಪುರದಲ್ಲಿದೆ, ಸುಂದರಪಾಳ್ಯದಲ್ಲಿ ಆಗ್ತಾ ಇದೆ, ಕರಡ್ಗೂರಲ್ಲಿ, ಮೂರು ಜಾಗದಲ್ಲಿ ಮಾಡ್ತಾ ಇದ್ದೀವಿ. ರಾಜಪೇಟ್ ರೋಡಲ್ಲಿ ಮಾಡಿದ್ರೆ ಅದು ನಮ್ಮ ಲಿಮಿಟ್ಸ್ಗೆ ಬರದೇ ಇದ್ರಿಂದ ಕರಡ್ಗೂರು, ಮೂರು ಜಾಗದಲ್ಲಿ ಪ್ರೈಮರಿ ಹೆಲ್ತ್ ಸೆಂಟರ್ಸ್ ಮಾಡ್ತಾ ಇದ್ದೀವಿ. ಇದೆಲ್ಲ ನಿಮ್ಮ ಆರೋಗ್ಯದ ದೃಷ್ಟಿಯಿಂದ. ಏನಾದರೂ ಚಿಕ್ಕ ಕಾಯಿಲೆ ಬಂದ್ರೆ ಕೆ ಜಿ ಎಫ್.
ಬರ್ಕೂಡ್ದು, ಇಲ್ಲಿ ಬಂದ್ರೇನೆ ನಿಮ್ಮ ಆರೋಗ್ಯಕ್ಕೆ ಸಮಸ್ಯೆ ಪರಿಹಾರ ಆಗ್ಬೇಕು, ಬಗೆಹರಿಬೇಕು ಅಂದ್ಬಿಟ್ಟು ಡಾಕ್ಟರ್ ಇರ್ತಾರೆ. ಯಾವಾಗ್ಲೂ ಒಂದು ಡಾಕ್ಟರ್, ಡ್ಯೂಟಿ ಡಾಕ್ಟರ್ ಇರ್ತಾರೆ, ನರ್ಸ್ ಇರ್ತಾರೆ, ಆಮೇಲೆ ಚಿಕ್ಕ ಚಿಕ್ಕ ಮೆಡಿಸಿನ್ಸ್ ಕೊಡ್ತಾರೆ. ಗೌರ್ಮೆಂಟ್ ಹಾಸ್ಪಿಟಲ್ ಎಲ್ಲ ಫ್ರೀ ಇರುತ್ತೆ. ಈ ವ್ಯವಸ್ಥೆನ ಈ ಜಾಗಕ್ಕೆ ತರಬೇಕು ಅನ್ನೋದು ನನಗೆ ಬಹಳ ವರ್ಷಗಳಿಂದ ಕನಸಾಗಿತ್ತು, ನಮ್ಮ ಮುಖಂಡರ ಕನಸಾಗಿತ್ತು. ಒಂದು ಹತ್ತು ವರ್ಷದಿಂದ ಅವ್ರ ಬೇಡಿಕೆ ಆಗಿತ್ತು. ಯಾವಾಗ್ಲೂ ಪ್ರೈವೇಟ್ ಡಾಕ್ಟರ್ ಹತ್ರ ಹೋಗ್ಬೇಕು, ಟೈಮ್ ಸಿಗಲ್ಲ ಅಂದ್ಬಿಟ್ಟು. ಅಲ್ಲಿ ಕೆ ಜಿ ಎಫ್ ಬಂದ್ರೆ ತುಂಬಾ ರಶ್, ಕಾಯ್ಬೇಕು ಅಂದ್ಬಿಟ್ಟು ನಿಮ್ಗೆ ಕಷ್ಟ ಆಗ್ತಿತ್ತು. ಇಷ್ಟೆಲ್ಲ ಯೋಜನೆಗಳನ್ನ ಮಾಡ್ಕೊಂಡು ಬರುವಂಥದ್ರಲ್ಲಿ ಯಶಸ್ವಿಯಾಗಿದ್ದೀವಿ. ನಿಮ್ಮ ಆಶೀರ್ವಾದ ನನ್ನ ಜೊತೆ ಗಟ್ಟಿಯಾಗಿ ನಿಂತಿತ್ತು. ಎಲ್ಲ ಇಲಾಖೆ ಅಧಿಕಾರಿಗಳು ಬಂದಿದ್ದಾರೆ, ಅವ್ರ ಮುಖ ನೋಡಿ ಪರಿಚಯ ಮಾಡ್ಕೊಳ್ಳಿ. ಇವತ್ತು ಇಲ್ಲಿ ಸಮಸ್ಯೆ ಬಗೆಹರಿಸ್ಕೊಳ್ಳಿ. ಇಲ್ಲಿ ಸಮಸ್ಯೆ ಬಗೆಹರಿಲಿಲ್ಲ ಅಂದ್ರೆ ಎಲ್ಲಿ ಸಿಗ್ತೀವಿ ಅಂತ ಅವ್ರು ಹೇಳ್ತಾರೆ, ಅವ್ರ ಅಡ್ರೆಸ್ ಹೇಳ್ತಾರೆ, ತಿಳ್ಕೊಂಡು ನಿಮ್ಗಿರುವಂತ ಸಮಸ್ಯೆನ ಪರಿಹಾರ ಹುಡ್ಕೊಳ್ಳುವಂಥದ್ದು.
ಕೆಜಿಎಫ್ ತಾಲೂಕಿನ ತಾಜಾ ಹಾಗೂ ಸಂಪೂರ್ಣ ಸುದ್ದಿಗಾಗಿ ಎಎಲ್ ನ್ಯೂಸ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಒತ್ತಲು ಮರೆಯದಿರಿ.